ಬಗೆಹರಿಸೋಕ್ಕಾಗಲಿಲ್ಲ, ನಾವು ಕೇಂದ್ರದ ರಾಜ್ಯದಿಂದ ಆ ಸಮಸ್ಯೆ ಬಗೆಹರಿಸಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಥರ್ಡ್ ಆ್ಯಂಡ್ ಫೋರ್ತ್ ಮೋಸ್ಟ್, ನಮಗೆ 15th ಇದು 16th finance ಕಮಿಷನಲ್ಲಿ ಗ್ರೇವ್ ಎರರ್ ಅಂತ ಅವರದೇ ಕಮಿಟಿ ಏನು ಇದು ಕೇಂದ್ರ ಸರ್ಕಾರದ ಮುಂದೆ ಮಂಡಿಸಿದೆಯೋ, ರಾಜ್ಯಕ್ಕೆ 1,25,000 ಕೋಟಿ ಕೋತಾಗಿದೆ ಅಂತ ಅದನ್ನು ಸರಿದೂಗಿಸ್ಬೇಕು. ಅದನ್ನು ಏನು ಗ್ರೇವ್ ಎರರ್ ಆಗ್ತಿದೆಯೋ 15th 16th finance ಕಮಿಷನಲ್ಲಿ ಅದನ್ನು ಸರಿದೂಗಿಸ್ಬೇಕು ಅಂತ ನಮ್ಮ ಒಂದು ವಿನಮ್ರವಾಗಿ ಬೇಡಿಕೊಳ್ತಾ ಇದ್ದೀವಿ. ಫೋರ್ತ್, ನಾವು GSTಯಿಂದ GST ಒಂದು ಇಂಪ್ಲಿಮೆಂಟ್ ಆದಮೇಲೆ ಲಾಸ್ ಆಗ್ತಾ ಇದೆ ರಾಜ್ಯಗಳಿಗೆ.
ಓಕೆ
ಕರ್ನಾಟಕಕ್ಕೆ ಒಂದೇ ಅಂತಲ್ಲ, ಬೇರೆ ರಾಜ್ಯಗಳಿಗೂ ಲಾಸ್ ಆಗ್ತಿದೆ.
ಓಕೆ
ಆ ಲಾಸನ್ನು ನೀವು ಭರಿಸಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಅವ್ರೇನು ಹೇಳ್ತಿದ್ದಾರೆ ಅಂದರೆ ಲೋನ್ ರೂಪದಲ್ಲಿ ಕೊಡ್ತೀವಿ, ನೀವು ವಾಪಸ್ ಕೊಡಿ ಅಂತ. ಈ ಲಾಸನ್ನು ನಾವು ಯಾಕೆ ಲೋನ್ ರೂಪದಲ್ಲಿ ತೊಗೋಬೇಕು, ನಾವು ಯಾಕೆ ವಾಪಸ್ ಕೊಡಬೇಕು?
ಹ್ಞೂ
ಇವಾಗ ಒಂದು ಪಾಲಿಸಿ ಇಂಪ್ಲಿಮೆಂಟ್ ಆದಮೇಲೆ ಏನೋ ಒಂದು ತೆರಿಗೆಯಲ್ಲಿ ಒಂದು
ಅನುಷ್ಠಾನ ಕೋತ ಆಗುತ್ತದು, ಅನುಷ್ಠಾನ ಕೋತ, ಅನುಷ್ಠಾನ ಕೊರತೆ ಬರುತ್ತೆ. ಅವಾಗ ಅದ್ರ ಕಾಂಪನ್ಸೇಟ್ ಮಾಡ್ತೀನಿ ನಾನು ಅಂತೇಳಿ ಕೇಂದ್ರ ಹೇಳಿತು GSTಗೂ ಕೂಡ.
ಹೌದು, ಆ ಕೋತವನ್ನು ನಾವು ಲೋನ್ ರೂಪದಲ್ಲಿ ಕೊಡ್ತೀವಿ, ನೀವು ವಾಪಸ್ ಕೊಡಿ ಅಂತ.
ಹ್ಞೂ
Why should state government should be penalise for the policy which is implemented by central government?
ಹ್ಞೂ ಹ್ಞೂ ನಿನಗೆ ನಷ್ಟ ಆಗಿದ್ದಕ್ಕೆ ನಿನಗೆ ದಂಡ ಹಾಕ್ತೀನಿ ನಾನು ಅಂತ, ಅದು ನಿನ್ನಿಂದ ಬಡ್ಡಿ ವಸೂಲಿ ಮಾಡ್ತೀನಿ ನಾನು ಅಂತ.
ಇವಾಗ ಕೇಂದ್ರ ಸರ್ಕಾರ ಅಲ್ಲ, ಅವರು ಅಲ್ಲಲ್ಲ ನೋಡಿ, ಅವರು ಇಂಪ್ಲಿಮೆಂಟ್ ಮಾಡಿರೋ ಪಾಲಿಸಿ ಹೌದು ಮಾಡಬೇಕು, ಮಾಡಿದ್ದಾರೆ.
ಹ್ಞೂ
ಅದು ನಮ್ಮ ಮನಮೋಹನ್ ಸಿಂಗ್ UPA ಸರ್ಕಾರದ ಒಂದು ಪೆಟ್ ಪ್ರಾಜೆಕ್ಟು.
ಹ್ಞೂ
ಇದೇ ಮೋದಿ ಅವರು ಅದನ್ನು ಮಾಡಲ್ಲ ಮಾಡಲ್ಲ ಅಂತ
ನಿಮಗೆ ಹಿಂಗೆ ಪೆಟ್ಟಾಗುತ್ತೆ ಅಂತ ಗೊತ್ತಿರಲಿಲ್ಲ, ಅದು ಈ ಥರ ಪೆಟ್ಟು ಕೊಡುತ್ತೆ ಅಂತ ಗೊತ್ತಿರಲಿಲ್ಲ ನಿಮಗೆ ಪೆಟ್ ಪ್ರಾಜೆಕ್ಟು.
ಅಲ್ಲ, ನಾವು ಹೇಳಿದ್ದು ಎರಡೇ ಸ್ಲ್ಯಾಬು, ಅವ್ರು ಮಾಡಿರೋದು 8 ಸ್ಲ್ಯಾಬು.
ಓಕೆ ಹ್ಞೂ
ಇವಾಗ ಆ ಕೋತಕ್ಕೂ ಇವರು ಭರಿಸ್ತಾ ಇಲ್ಲ, ನಾ ಲೋನ್ ರೂಪದಲ್ಲಿ ತೊಗೊಳ್ಳಿ ಅಂತಾರೆ.
ಓಕೆ ಒಂದೊಂದು ಗುಡ್ ನ್ಯೂಸ್ ಇದೆ ಇಲ್ಲಿ. ಬಜೆಟ್ಗಿಂತ ಮುಂಚೆನೇ ಚಿನ್ನ ಬೆಳ್ಳಿ ದರ ಇಳಿಕೆ ಆದಂಥ ಪರಿಣಾಮ ಏನಿದೆ ಅಂತ ಹೇಳಿದ್ರೆ ಷೇರುಮಾರುಕಟ್ಟೆ ಏರಿಕೆ ಆಗ್ತಾ ಇದೆ. ನಿಫ್ಟಿಲಿ 49 ಅಂಕ ಏರಿಕೆಯೊಂದಿಗೆ 25,370 ಅಂಕಕ್ಕೆ ನಿಫ್ಟಿ ಏರಿದೆ. ಇಲ್ಲಿ 215 ಅಂಕ ಜಿಗಿತ ಕಂಡಿರೋದು ಸೆನ್ಸೆಕ್ಸ್. ಸದ್ಯ ಸೆನ್ಸೆಕ್ಸ್ 82,481ರಲ್ಲಿ ಓಡ್ತಾ ಇದೆ. ಬಜೆಟ್ ಟೈಮಲ್ಲಿ ಇಂತಹ ಏರಿಕೆ ಅಥವಾ ಇಳಿಕೆ ಸ್ವಲ್ಪ ಸಹಜವಾಗೇ ಇರುತ್ತೆ. ಬಜೆಟೆಲ್ಲ ಆದಮೇಲೆ ಅದು ಹೇಳ್ತಾರಲ್ಲ, ಅದರ ಡೀಟೇಲ್ಸಲ್ಲಿ ಎಲ್ಲವೂ ಕೂಡ ಅಡಗಿರುತ್ತೆ ಅಂತ ಹೇಳಿ, ಅದು ಬಂದ ಮೇಲೆ ಒಂದು 3-4 ದಿನಗಳಲ್ಲಿ ಇದು ಹೇಗೆ ಅದು ಏರಿಳಿತಗಳನ್ನು ಕಂಡು ರೋಲರ್ ಕೋಸ್ಟರ್ ಥರನೇ ಇರುತ್ತೆ. ಇದೀಗ ಅದು ಯಾವಾಗ ಬಂದಲ್ಲಿ ನಿಂತ್ಕೊಳ್ಳುತ್ತೆ ಅನ್ನೋದು ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಮೇಡಮ್, ಇದ್ರ ಬಗ್ಗೆ ಏನು ಹೇಳ್ತೀರಿ ಮೇಡಮ್? ಶೇರು ಮಾರುಕಟ್ಟೆ ಸೊ ಒಂದಷ್ಟು ಏರಿಕೆ ಕಾಣ್ತಾ ಇದೆ. ಷೇರುಮಾರುಕಟ್ಟೆ ಏರಿಕೆ ಆದಾಗ ಏನಂತ ಅರ್ಥ ಬರುತ್ತೆ ಅಂತ ಹೇಳಿದ್ರೆ, ಹೂಡಿಕೆ ಮಾಡುವವರಲ್ಲಿ ಆ ಹೂಡಿಕೆ ವಲಯದಲ್ಲಿ ಒಂದು ಚೈತನ್ಯ ಕಾಣಿಸ್ತಾ ಇದೆ, ನಂಬಿಕೆ ಬಂದಿದೆ ಈ ಒಂದು ಬಜೆಟ್ ಮೇಲೆ ಅಂತೇಳಿ. ನಿಮ್ಮ ವ್ಯಾಖ್ಯಾನ ಮೇಡಮ್ ಇದಕ್ಕೆ?
ಖಂಡಿತ ಹೌದು, ನಾವು ಅಷ್ಟು ಭರವಸೆಯಿಂದ ನಡೆಸ್ತಾ ಇದ್ದೇವೆ.
ಹ್ಞೂ
ಸೊ ಜನರಿಗೆ ನಮ್ಮ ಮೇಲೆ ವಿಶ್ವಾಸ ಇದೆ, ಕೇಂದ್ರ ಸರ್ಕಾರದ ಮೇಲೆ ನಡೀತಾ ಇದೆ.
ಹ್ಞೂ
ನೀವೇ ಹೇಳ್ದಂಗೆ ಬಡ್ಜೆಟ್ ಟೈಮಲ್ಲಿ ಇದೆಲ್ಲ ಆಗುವಂಥದ್ದು ಪ್ರಕ್ರಿಯೆಗಳೇ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
Fine, let it happen. Congress ವಕ್ತಾರರು ಏನು ಹೇಳ್ತಾ ಇದ್ರು, ಇವಾಗ ಅವ್ರದ್ದೇನೋ ನೀವು 5 ಬೇಡಿಕೆಗಳೇನೋ ಕೇಳ್ತಾ ಇದ್ರಿ.
ಹ್ಞೂ ಹ್ಞೂ
ಸೊ ಕೆಲವೊಂದು ಯೋಜನೆಗಳು ಕೋರ್ಟಲ್ಲಿದೆ, ಕೋರ್ಟ್ ಬಗೆಹರಿಸಬೇಕು. ನಾವು ಆ್ಯಸ್ ಪಾಲಿಟಿಕಲಿ ನಾವು ಹೋಗ್ಲಿಕ್ಕಾಗಲ್ಲ, ಅದು ಅವ್ರಿಗೆ ಗೊತ್ತಿರೋವಂಥ ವಿಷಯನೇ.
ಇನ್ನೊಂದು ವಿಷಯ ಏನು ಅಂತಂದರೆ, ಇಂತಹ ಒಂದು ಯೋಜನೆಗಳು ಕಾರ್ಯರೂಪಕ್ಕೆ ಬಂದಾಗ ಯಾವುದೇ ಒಂದು ಕೇಂದ್ರ ಸರ್ಕಾರ ಹಠಾತ್ತಾಗಿ ತನಗೆ ತಾನೇ ನಿರ್ಧಾರ ತಗೊಳ್ಳಲ್ಲ. ರಾಜ್ಯಗಳನ್ನು ಕರೆಯುತ್ತೆ, ಸಭೆಗಳ ಮೇಲೆ ಸಭೆಗಳು ಮಾಡುತ್ತೆ. ರಾಜ್ಯದಿಂದ ಇಲ್ಲಿಂದ ಮುಖ್ಯಮಂತ್ರಿಗಳು ಕಳಿಸ್ಬೇಕಾಗಿರುತ್ತೆ, ಇಲ್ಲ ಸ್ವತಃ ಅವರೇ ಹೋಗ್ಬೋದು, ಯಾಕೆಂದರೆ ಅವರ ಎಕ್ಸ್ಪರ್ಟೈಸ್ ಇರ್ತಾರೆ ಅದರಲ್ಲಿ.
Okay
ಅಲ್ಲಿ ಹೋಗಿ ಮಾತಾಡಿ ಅದರಲ್ಲಿ ಭಾಗವಹಿಸಿ ಈ ಥರ ಇದೆ, ಈ ರೀತಿ ಮಾಡಿದ್ರೆ ಅಂತ ಒಂದು ಸಲಹೆಗಳನ್ನು ಕೊಟ್ಟಾಗ ಪ್ರತಿಯೊಂದು ಕೂಡ ಫಲಪ್ರದವಾಗುತ್ತೆ ರಾಜ್ಯಗಳಿಗೆ. ಇಲ್ಲಿಂದ ಹೋಗದೇನೆ ಸರಿಯಾಗಿ ಪಾರ್ಟಿಸಿಪೇಟ್ ಮಾಡ್ದೇನೆ, ಇಲ್ಲ ಹೋಗಿ ಬಾಯಿ ಮುಚ್ಕೊಂಡು ಬಂದು ಆಚೆ ಅಲ್ಲಿ ಎಲ್ಲ ಒಪ್ಕೊಂಡ್ಬಂದು ಮೀಡಿಯಾ ಮುಂದೆ ಬಂದು ತಕರಾರೆತ್ತುವಂಥದ್ದು, ಅದು ಆ ರೀತಿಯ ರಾಜಕಾರಣ ಮಾಡಬಾರ್ದು. ಯಾಕೆ ಅಂತಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಬುದ್ಧ ರಾಜಕಾರಣಿಗಳಿರೋವಂಥದ್ದು. ಸೊ ಹಾಗಾಗಿ ಅವರು ಯಾವುದೇ ಪಾರ್ಟಿ ಇರಲಿ ಏನೇ ಇರಲಿ, ಬಟ್ ಅಭಿವೃದ್ಧಿ ಅಂತ ಬಂದಾಗ ಅದನ್ನು ಮೀರಿ ನಾವು ಮಾತಾಡಬೇಕಾಗತ್ತೆ. ಆ ರೀತಿ ಬಂದಾಗ ಕೇಂದ್ರ ಸರ್ಕಾರ ಕೂಡ ಅದನ್ನು welcome ಮಾಡುತ್ತೆ. ಸೊ ಇವ್ರ ಸಜೆಷನ್ಸ್ ಇಂದ ನಮ್ಮ ರಾಜ್ಯಕ್ಕೆ ಮಾತ್ರ ಅಲ್ಲ, ಎಲ್ಲರಿಗೂ ಒಳ್ಳೇದಾಗುವಂಥದ್ದಿರುತ್ತೆ.
okay
ಅಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಬೇಕು, ವಾಯ್ಸ್ ಔಟ್ ಮಾಡಬೇಕು, ಯಾರೂ ಇಲ್ಲ ಅನ್ನಲ್ಲ. ಅದನ್ನ ಆ ವೇದಿಕೆನ ಬಳಸ್ಕೊಳ್ಳದಂಗೆ ಬರೀ ಮೀಡಿಯಾ ಮುಂದೆ ಕೂತು ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ಮಾಡುವಂಥದ್ದು ಒಳ್ಳೆಯ ಲಕ್ಷಣ ಅಲ್ಲ.
fine, okay okay okay.
ಒಂದು ರಿಬಟ್ ಮಾಡ್ಬಿಡ್ತೀನಿ sir.
ಅಂದರೆ ಇಲ್ಲಿ ಎಲ್ಲಿ ಗೊತ್ತಾ, ಇಲ್ಲಿ ಈಗ ನಂದನ್ ಕಶ್ಯಪ್ಜಿ, ಈಗ ಇವರು ಯಾಕೆ GST ಕೌನ್ಸಿಲ್ಗೆ ಹೋಗಿ ಸರಿಯಾಗಿ ಮಾತಾಡಲ್ಲ ಅಂತ ಕೃಷ್ಣ ಬೈರೇಗೌಡರು ಸ್ಟೇಟ್ ರೆಪ್ರೆಸೆಂಟ್ ಮಾಡ್ತಾರೆ, ಸಿದ್ದರಾಮಯ್ಯನವರ ಪರವಾಗಿ ತಂದುಕೊಂಡ್ರು ಕೂಡ ಈ GST council ವಿಚಾರದಲ್ಲಿ ವೋಟಿಂಗ್ ಪವರ್ ಅಂತ ಬಂದಾಗ ಯಾರಿಗೂ ಅಂತ ವೋಟಿಂಗ್ ಪವರ್ ಇರಲ್ಲ. 71 to 72% ಅಷ್ಟು ವೋಟಿಂಗ್ ಪವರ್ ಕೇಂದ್ರದ ಬಳಿ ಇಟ್ಕೊಂಡಿರ್ತಾರೆ, ಅವ್ರಿಗೆ ಸ್ಟೇಟ್ಗಳದ್ದೇ ಜಾಸ್ತಿ ಇದೆ ಈಗ, ಹಾಗಾಗಿ ಅವ್ರದ್ದೇನು ನಡೆಯಲ್ಲ ಅಂತ. ಇದು ನಿಜನಾ?
ನೋಡಿ ಸರ್, ಇವರು ಒಂದು ಅಲ್ಲಲ್ಲ, ಒಂದು ಎಲ್ಲ ಮಾಧ್ಯಮದ ಮುಂದೆ ಎಲ್ಲ ಇವರ ನಾಯಕರು, ಮೊನ್ನೆ ಆದ ಮಾಧ್ಯಮದಲ್ಲಿ ನಾನೇ ಡಿಬೇಟಲ್ಲಿದ್ದೆ, ಇವರ ಅರಗ ಜ್ಞಾನೇಂದ್ರ ಆರ್ ಅಶೋಕು ಕೂಡ ಸುಳ್ಳು ಹೇಳ್ತಾರೆ, ರಾಜ್ಯದಿಂದ ಮೀಟಿಂಗ್ ಅಟೆಂಡ್ ಮಾಡಲ್ಲ, ಮೀಟಿಂಗ್ ಅಟೆಂಡ್ ಮಾಡಲ್ಲ ಅಂತ.
ಏನು ಸಲಹೆ ಬೇಕಾದ್ರೂ ಕೊಡ್ಬೋದು, ಇಂಪ್ಲಿಮೆಂಟ್ ಮಾತ್ರ ಯಾವುದು ಮಾಡಲ್ಲ ಅವರು. ಹ್ಞೂ ಹ್ಞೂ
ಅವ್ರಿಗೆ ಒಂದು ಸ್ವಲ್ಪನಾದರೂ ಮಾಹಿತಿ ಕೊರತೆ ಇದೆ ಅನ್ಸುತ್ತೆ.
ಹ್ಞೂ
ಸಿದ್ದರಾಮಯ್ಯನವರು ನಮ್ಮ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರನ್ನ ಎಂಟ್ರೆಸ್ಟ್ ಮಾಡಿದ್ದಾರೆ, ರಾಜ್ಯದಿಂದ ಕೇಂದ್ರವನ್ನು ಪ್ರತಿನಿಧಿಸ್ತಾರೆ ಎಲ್ಲ ಮೀಟಿಂಗು ಅಂತ.
ಹ್ಞೂ ಓಕೆ.
ಮೊನ್ನೆ ನಡೆದ ಒಂದು ಫೈನಾನ್ಸ್ ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ ನಡೆದ ಬಡ್ಜೆಟ್ ಕನ್ಸಲ್ಟೇಷನ್ ಮೀಟಿಂಗಲ್ಲಿ ಕೂಡ ನಮ್ಮ ಕೃಷ್ಣ ಬೈರೇಗೌಡರು ಆ ಮೀಟಿಂಗ್ ಅಟೆಂಡ್ ಮಾಡಿದ್ದಾರೆ.
ಹ್ಞೂ
ಮಾಹಿತಿ ಕೊರತೆ ಇದೆ ಅಂತ ದಯವಿಟ್ಟು ಮಾಹಿತಿ ಇಟ್ಕೊಂಡು ಮಾತಾಡಬೇಕು BJP.
ಮಾಹಿತಿ ಕೊರತೆ ಅಂತಂದ್ರೆ
ನಿಮಿಷ
First please please please, ಅಲ್ಲ ಒಂದು ನಿಮಿಷ,
ಕೇಂದ್ರ ಸಚಿವರೇ ಅಲ್ಲಿಂದಾನೇ ಏನ್ ಸುಳ್ಳು
ಇರಿ ಬಾಬಾ, ಕಂಪ್ಲೀಟ್
ಒಂದು ನಿಮಿಷ, ಒಂದು
ಹೇಳುತ್ತಾರ?
ಮಾಡಿಬಿಡ್ಲಿ, ಕಂಪ್ಲೀಟ್ ಮಾಡಿಬಿಡಿ,
ನಿಮಿಷ,
ಖಂಡಿತ ಇಲ್ಲ. ಫೈನ್ ಮಾಡ್ಲಿ,
ಕಂಪ್ಲೀಟ್.
ಅಲ್ಲಲ್ಲ ಅದು ಒಂದು ನಿಮಿಷ, ಒಂದು ನಿಮಿಷ,
ಅದಲ್ಲಿ ಹೋಗಿ ಮಾತಾಡ್ಬೇಕು ರಾಜ್ಯಕ್ಕೆ ಏನ್ ಬೇಕು ಅನ್ನೋದನ್ನ.
ಓಕೆ.
ಅದನ್ನ ಮಾತಾಡದೆ ಬರ್ದಂಗೆ.
ಈಗ ಈಗ ಒಂದು ನಿಮಿಷ ನಿಮಿಷ. ಈಗ ಇಲ್ಲಿ ಏನು ಗೊತ್ತಾ, ಇದು ನಂದನ್ ಕಶ್ಯಪ್ ಜಿ ಮೇಡಮ್ ಹೇಳ್ತಿರೋದು, ಬರೀ ಪ್ರೆಸೆಂಟೇಷನ್ ಇದ್ರೆ ಆಗಲ್ಲ ಅಲ್ಲಿ, ಅಥವಾ ಪ್ರೆಸೆನ್ಸ್ ಇದ್ರೆ ಆಗಲ್ಲ, ಪ್ರೆಸೆಂಟೇಷನು ಇರಬೇಕಲ್ಲಿ ಅಂತ.
ಒಂದು ನಿಮಿಷ. ನೋಡಿ, ಒಂದು ಪ್ರೆಸೆಂಟೇಷನ್ನು ಅಂತಿದ್ದೀರಲ್ಲ ಅವ್ರು ರಮಾಕಾಂತ್ ಅವ್ರು ಒಳ್ಳೆ ಇದು ಕೊಟ್ರಿ.
ಹ್ಞೂ
2023-24ರಲ್ಲಿ ರಾಜ್ಯದಲ್ಲಿ, ಒಂದು ನಿಮಿಷ, ಒಂದು ಉದಾಹರಣೆ ಕೊಟ್ಬಿಡ್ತೀನಿ ಸರ್.
ಟ್ಯಾಕ್ಸ್ ಡೆವಲ್ಯೂಷನ್ ರಿಲೇಟೆಡ್. ಹ್ಞೂ ಹ್ಞೂ
ರಾಜ್ಯದಲ್ಲಿ ಭೀಕರ ಬರತಾಂಡವ ಆಡ್ತು.
ಹ್ಞೂ
ನಮಗೆ ಕರ್ನಾಟಕ ಸರ್ಕಾರ ಸೆಪ್ಟೆಂಬರಲ್ಲೇ ನಾವು ರಿಪೋರ್ಟ್ನ ಸಬ್ಮಿಟ್ ಮಾಡಿದ್ವಿ.
ಹ್ಞೂ